ಹಾ ಏ ನಮಸ್ಕಾರ ಇದ್ದು ಬನ್ನಿ. ಸುಮಾರು ಸಮಯ ಆತಲ್ಲ ಹಿಂಗೆ ಕಾಣತ್ತೆ. ಎಂತ ಇಲ್ಲ ಕೃಷಿ ಕಣ ಹೇಳಿದ್ರೆ ಹಿಂಗೆ ಹೇಳಿದ್ರೆ ಒಳ್ಳೆ ಬಿಳಿ ಬಿಳಿ ಅಂಗಿ ಹಾಕಿ ಒಳ್ಳೆ ಡ್ರೆಸ್ ಮಾಡಿಕೊಂಡೆಲ್ಲ ಕೂಪಲೆ ಪುರ್ಸೊತ್ತಿರ್ತಿಲ್ಲ. ಹೇಳಿದ್ರೆ ನಮಗೆ ಇದೇ ಚಂದ, ಒಳ್ಳೆ ಇನ್ಶರ್ಟ್ ಪ್ಯಾಂಟ್ ಶರ್ಟ್ ಹಾಕಿದ್ರು ಅದ ಅದಕ್ಕೆ ಸೋಗೆ ಬೇಕಲ್ಲ. ಒಳ್ಳೆ ಡ್ರೆಸ್ ಹಾಕಿರೋ ಒಂದೇ ದಿನ ನಿಂಗೆ ಕಪ್ಪು ಕಪ್ಪಕ್ಕೆ ಒಳ್ಳೆ ಹೊಸ ಬನಿಯನ್ ಹಾಕಿರು. ನಮ್ಮ ಡ್ರೆಸ್ಸಿಂಗ್ಗೆ ದೊಡ್ಡ ಮರ್ಯಾದೆ ಇಲ್ಲ. ನಾವಿಗೆ ಮೈ ಮುಚ್ಚಿಯ ತೋಳಿ ಮೊದಲ ಹರ ಹಳಬ್ಬರು ಹೇಳಿದ್ದೆವು. ಅಮ್ಮ ವಿಷಯ ಅಂತ ಅಂತಿದ್ದ ಮೊನ್ನೆ ಆರೋಪ ಹೇಳಿದೆ, ಗಣೇಶನಂಗೆ ಗೊಬ್ಬರ ಎಲ್ಲ ಹಾಕಿದ ಗೊಬ್ಬರ ತಲೆ ಎತ್ತುತ್ತಾಳಿ ತಲೆ ಎತ್ತದೆಂತ ತೋಟವನ್ನೇ ಮುಂಗುತ್ತಷ್ಟು ಗೊಬ್ಬರ ಮಾಡ್ಲಕ್ಕು. ಗೊಬ್ಬರ ಎಲ್ಲ ಹಾಕಿ ಒಂದು ತಟ್ಟಿಗೆ ಎಲ್ಲ ಸೆಸಿ ನೆಟ್ಟಳಿಗೆ ಗೊಬ್ಬರ ಎತ್ತಿತ್ತಿಲ್ಲ. ಅಮ್ಮಾಗ ನೀ ಮನೆಗೆ ಹೇಳಿ ಬೇಗ ಬೇರೆ ಕೆಮಿಕಲ್ ಇಟ್ಟು ಕೆಮಿಕಲ್ ನಮ್ಮ ಜಾಗೆ ತಪ್ಪಲ್ಲಿ ಹದಿನೈದು ದಿನಲ್ಲಿ ಗೊಬ್ಬರ ಮಾಡಿ ಹಾಕೊಡುವಲ್ಲ ಆಯ್ಕೆ. ಈ ಗೊಬ್ಬರ ಸಾಕೋ ಸಾಲದೋ ಹೇಗೆ ಅಕ್ಕೋ ಆಗದಲ್ಲಿ ನಿಂಗ ಹೇಳಿಕು. ಅಂಬಗ ಎನಗಿದ್ರೆ ಕಡಿಮೆ ಖರ್ಚಿಲಿ ಅಕ್ಕು ಹೇಳಿದ್ರೆ ದನ ಎನ್ನತ್ತಲಿದ್ದು ಆನೆ ಮಾಡುದಿಲ್ಲ. ಕಡಿಮೆ ಖರ್ಚು ಅಂದ್ರೆ ಬೇರೆ ಅಂತಿಲ್ಲ, ನಮಗೆ ಒಂದು ಸಂಬಳ ಬಡಿಗಿರೋ ಒಳ್ಳೆ ಅಸಲಿದ್ದು. ಮಗ ನಾವು ನಮ್ಮ ತೋಟಲ್ಲಿ ನಾವು ಮಾಡಿದ ಕೆಲಸಕ್ಕೆ ಬೆಲೆ ಎಲ್ಲಿಯೂ ಇಲ್ಲ. ಈಗ ಕೆಲಸದ ಬಂದ್ರೆ ಅವು ಹೇಳಿದಷ್ಟು ಸಂಬಳ ಊಟ ಕಾಪಿ ಊಟ ಕಾಪಿಗೆ ಬೆಲೆ ಇಲ್ಲ. ಹಾಗಿದ್ದ ಕಾಲಲ್ಲಿ ಎಡಿಗಾಷ್ಟು ನಾವು ನಮ್ಮಷ್ಟಕ್ಕೆ ಮಾಡಿಕೊಂಡಿದ್ದರೆ ಒಳ್ಳೇದು. ಅಪ್ಪ ಇದೆಲ್ಲ ಕೊಚ್ಚುತ್ತಾ ಮಿಷನ್ ಎಲ್ಲ ಇದ್ದು ಹೋದಲ್ಲಿ ಎರಡೆರಡು ಮೂರು ಮೂರು ಮಿಷನ್ಗೆ ಇದ್ದು. ಮಗ ಸಣ್ಣಗೆ ಕೊಚ್ಚಿದರೆ ಎನ್ನ ದನಗೆ ತಿಂತೇವೆಲ್ಲ. ಒಂದು ಕಳೆದ ವರ್ಷ ಬೈಯುಲ್ಲು ಅರವತ್ತೆಂಟು ಸಾವಿರ ತಂದ ಲೋಡು ಮುಗಿದ ತಿನ್ನು ಒಂದು ಉಂಡೆ ಬೆಲೂಳು ಇದ್ದು. ಒಟ್ಟಾರೆ ಅಡಕ್ಕೆ ಬೆಸರು ರಜಾ ದಿನದಿಂದ ರಜಾ ಟೈಟ್ ಮಾಡಿತು. ಹೊಸ ಹೊಸ ನಮನೆ ರೋಗಂಗ ಹಂದಿಗಳ ಉಪದ್ರ ಮಂಗನ ಉಪದ್ರದಾಗಿ ರಜಾ ಕೈ ಕಟ್ಟಿದಂಗ ಆತ. ಹಂಗೆ ಈಗ ಒಂದು ಹೊತ್ತ ಬೈಯುಲು ಬಾಕಿ ಸೋಗೆ ಹಸಿಹುಲು ಇಲ್ಲ, ಹಸಿಲು ನಟ್ಟದು ಬೈಂದಿಲ್ಲ. ಮೆಣಸಿನ ಕೆಲಸ ಅದಿದೆಲ್ಲ ಅರ್ಬರ್ಬ ಆಗಿಕೊಂಡಿದ್ದ ಪದವು ಕೃಷಿಗಾರರ ಒಳ್ಳೆ ಒತ್ತರ ಹಕ್ಕು ನೀಟ ಕುದಿಯಪ್ಪಗೆ ಎಂಟು ಗಂಟೆಗೆ ಕಾಪಿ, ಮಧ್ಯಾಹ್ನಕ್ಕೆ ಊಟ, ಇಂದು ಈ ಕೆಲಸಕ್ಕೂ ಅದ ಇಂದು ಅಕ್ಕು ಆಂಗಕ್ಕುಲೆ ಇಡೀ ವರ್ಷಲ್ಲಿ ವರ್ಷ ಪೂರ್ತಿ ಮಳೆವಾಲಪ್ಪಗ ಅಕ್ಕು. ಮೆಣಸೆಲ್ಲ ಅರ್ಧಂಬರ್ಧ ಒಣಗೊಂಡು ಅರ್ಧಂಬರ್ಧ ಕೇರಿಕೊಂಡೆಲ್ಲ ಇದ್ದು, ಅಡಕೆಯು ಅರ್ಧಂಬರ್ಧ ಒಣಗೊಂಡು ಇದ್ದು, ಸೋಲಾರ್ ಗೂಡು ನವಿಲು ಮೆಟ್ಟಿಯು ಹರದಿಕ್ಕಿ ಅದು ಅರ್ಧಲ್ಲಿ ಇದ್ದು, ಅದರೆಲ್ಲ ಒತ್ತರ ಮಾಡಕ್ಕೆ ಇದ ಚಿಕ್ಕಿನಿ ಒಳ್ಳೇದ ಬೇಕು.
ಇವಾಗ ನಮ್ಮ ಹತ್ರ ಇಪ್ಪತ್ತರ ಪೂರಾ ಖಾಲಿ ಮಾಡಿಕ್ಕಿ ಅಥವಾ ಸಾಲ ಬ್ಯಾಂಕಿಂದ ತೆಗೆದು ಮಾಡಿದ್ರೆ ಮತ್ತೆ ವರ್ಕು ವರದ ಸ್ಥಿತಿ. ಇಡೀ ಹಂಗೆ ಅಡ್ಜಸ್ಟ್ ಮಾಡಿಕೊಂಡು ಹೋಗ್ಬೋದು. ಹಿಂದೆ ಕೊಂಡು ಹೇಳಿದ್ರೆ ಮೇಸ್ತ್ರಿಗೆ ಒಂದು ನಾಳೆಗೆ ಬೈ ಸೋಲಾರ್ ಗೂಡು ಮಾಡಿ ಕೊಡುದು, ಒಂದೂವರೆ ಲಕ್ಷ ಎಲ್ಲಿಂದ ಎಣಿಸುದು. ಈಗ ವರ್ಕು ಹೊತ್ತು ವರ್ಕು ಮಾಡದಂಗಿದ್ದ ಪರಿಸ್ಥಿತಿ ಬರ್ಸೋದು ಬೇಡ ಅವರದ್ದು. ಹೆಂಗೆ ಹಾಗನ್ನು ಚೆಪ್ಪುಡಿಲಿ ಈಗ ಸೋಗೆ ಹಿಂಗೆ ಕೊಚ್ಚಿ ಅದು ದೊಡ್ಡಕ್ಕೆ ಹಿಂಗೆ ಕೊಳೆದು ಕೊಟ್ಟರೆ ಹಿಂಗಳ ಊರದನಕ್ಕೆ ಹೇಗೆ ಕ್ರಮ ಹೇಳಿದೆ, ಇದರ ಹಿಂಗೆ ಕಚ್ಚಿ ಕಚ್ಚಿ ಸಿಗುದು ಕಡ್ಡಿ ಮಾತ್ರ ಅವು ಉಳಿಸುತ್ತವು. ಸಣ್ಣಕ್ಕೆ ಕೊಚ್ಚಿದರೆ ಜರ್ಸಿ ದನಗಳ ತಾಳ ಮರದಿಂತ ಊರದ ಕಷ್ಟ ಮಿಷನ್ ಅಡಂಗೆ ಹೋಗಿ ಬಂದದ್ದು ಇಷ್ಟ ಆಗುತ್ತಿಲ್ಲ. ಕಚ್ಚಿ ಕಚ್ಚಿ ಎಳೆದು ತಿಂಬಲೆ ಖುಷಿ ಅಪ್ಪದು. ಮತ್ತೆ ಇದರ ಕಡೆಯಲ್ಲೇ ಗೊಬ್ಬರಕ್ಕೆ ಬೇಕಾಯ್ತು. ಸಣ್ಣಕ್ಕೆ ಕೊಚ್ಚಿದರೆ ಗೊಬ್ಬರ ಒದಗು ಬತ್ತಿಲ್ಲ. ಮಿಷನಲ್ಲಿ ಕೊಚ್ಚಪ್ಪ ಸಣ್ಣ ಆಯ್ತು, ಅದು ಗೊಬ್ಬರ ಹೆಚ್ಚಿಗೆ ಒದಗಿಲ್ಲ. ಅಷ್ಟಪ್ಪ ಎಂತ ಆಯ್ತು ಹೇಳಿದ್ರೆ ನಮಗೆ ಬುಡಲಿ ರಜಾ ಗೊಬ್ಬರ ಕಾಣದ್ರೆ ನನ್ನ ಹೆಂಡತಿ ಮಕ್ಕಳಿಗೆ ಸಮಾಧಾನ ಆಗುತ್ತಿಲ್ಲ. ಈಟಿನ ಪವರ್ ಒಳ್ಳೆ ತಿದ್ದರುದೇ ರಜಾ ಕಪ್ಪು ಕಪ್ಪು ಬುಡಲಿ ಕಾಳಿಕ್ಕಿದ ಹಾಗೆ ಹಿಂಗೆ ಕೊಚ್ಚಿ ಹಾಕುವುದು. ಅಮ್ಮಗ ರಜಾ ಬೈಯಲು ಕಡಿಮೆ ಹಾಕಾಯ್ತು. ಮತ್ತೆಂತ ಹೇಳಿದ್ರೆ ಈ ಹಾಳೆಗಳೆಲ್ಲ ಲಾಯ್ಕಿಗೆ ಒಣಗಿಸಿ ಮಿಷನಲ್ಲಿ ಕೊಚ್ಚಿದ ಹಿಂಗೆ ಕಟ್ಟ ಕಟ್ಟಿ ಮೇಘ ಮಡಗುದು. ಅದೆಂತ ಕೇಳಿದ್ರೆ ಮಳೆಗಾಲದಲ್ಲಿ ನಾವು ಹಪ್ಪಳೆಲ್ಲ ಹೊರದು ತಿಂಬಾಗ, ಹಲಸೆಕಾಯಿ ಸೋಂಟೆಲ್ಲ ಮಾಡಿ ತಿಂಬಾಗ ತಿಂತಾಂಗ ಅವಕ್ಕೆ ತಿಂಬಲೆ ಕರ್ಕುರ್ ಕರ್ಕುರ್ನೆ ರಜೆ ರಜೆ ಈಗ ಹಾಕಿ ಸಿಗದ ಹಾಕಲಿದ್ದು ಮತ್ತೆಲ್ಲ ಮಿಷನಲ್ಲಿ ಕೊಚ್ಚಿ ಕಟ್ಟ ಕಟ್ಟಿ ಮೇಘ ಮಡಗುದು. ಮಳೆಗಾಲದಲ್ಲಿ ಒಳ್ಳೆ ಜೋರು ಮಳೆ ಬಪ್ಪಾಗ ಕರ್ಕುರ್ ಕರ್ಕುರು ತಿಂಬಲೆ. ಈಗ ಹಾಕುವಾಗ ಹಿಂಗೆ ಸಿಗದೇ ಹಾಕುದಿಲ್ಲ, ಹಿಂಗೆ ಸಿಗದ ಹಾಕಿದರೆ ಲಾಯಕಕ್ಕೆ ತಿಂತವು. ಆ ನಾರಿನ ಹಾಕಲಾಗ ಈ ನಾರು ಹೇಳಿದರೆ ಭಾರಿ ಗಟ್ಟಿ ಸಾಮಾನು, ಒಣಗಿಸಿ ಹಾಕಲಕ್ಕು. ಒಣಗಿಸಿ ಹಾಕಿರೋ ಬದಲಿದರೆ ಎರಡನೇ ಇದು ಪ್ಲಾಸ್ಟಿಕ್ ಇದಂಗ ಹೌದು. ಒಂದೇ ದಿನಕ್ಕೆ ತುಂಬಾ ನಾರು ಕೊಟ್ಟರೆ ಅದೆರಡನೇ ಮೆಲುಕು ಸಿಕ್ಕ ಹೊಟ್ಟೆ ಉಬ್ಬರಿಸು, ಮೋಷನ ಸಗಣ ಹಾಕ, ಮತ್ತೆ ಡಾಕ್ಟರ್ ಬಂದು ತೆಗೆಸುತ್ತ ಕೆಲಸ ಎಲ್ಲದರ ಮಿಶ್ರ ಮಾಡಿ. ಈಗ ಬಾಳೆದಂಡು ಕೊಚ್ಚಿ ಹಾಕಲಿದ್ದು, ಗೊಬ್ಬರಕ್ಕೂ ಬಾಳೆದಂಡು ಕೊಚ್ಚಿ ಹಾಕಲಿದ್ದು. ಈಗ ಬಂದಿದ ಹಟ್ಟಿ ಒಳಂಗ ಹೊಪ್ಪ ಹತ್ತು ದಿನ ಗೊಬ್ಬರ ಎಷ್ಟಾಗ್ತದೆ ನೋಡಿ ಬನ್ನಿ. ಇದ ಇದು ನಿನ್ನೆ ಹಾಕಿದ ಸೋಗೆಯ ಕಡೆಗ ತಿಂಬಳೆ ಸೋಗೆಯನ್ನೇ ಹಾಕಿತ್ತು. ಮತ್ತೆ ರಜಾ ಬಜಕ್ರೆಲ್ಲ ಹಾಕಲಿದ್ದು ತೋಟದ ಹಿಂದೀಗ ಬಜಕ್ರೆ ಗುಡ್ಡಲ್ಲಿ ರಾಶಿ ಮಾಡಿ ಮಡಿಗೆ ಆಯ್ತು ತಂದ ಇದ್ದೇನೆ. ಬಜಕ್ರೆ ಚೂರ ಹಾಕಿಪ್ಪಗ ಒಳ್ಳೆ ಸಿಂಹ ಹಾಸಿಗೆ ಹಂಗ ಅವತ್ತವಕ್ಕೆ. ಇದು ಇಲ್ಲೆಲ್ಲ ಸಗಣ ಗಟ್ಟಿ ಗಟ್ಟಿ ಇದ್ದು, ಬಾಕಿ ಕಂಜಿಗೆ ತನಗೆಲ್ಲ ತೋಟಲ್ಲಿದ್ದವು. ಅವಾಗ ಬಾಚಾಟಿಂದ ಸಗಣವ ತಂದು ಇದಕ್ಕೊಂದು ಈಗ ರಜಾ ಇದರ ನೀರು ಬಿಟ್ಟು ಒಂದು ಸೆಟ್ಟು ಮಾಡ್ತದೆ ನೋಡಿ. ಇದು ಬಾಚಾಟಿ ಒಳಂದ ತಂದ ಸಗಣ ಚೂರು ಚೂರು ಹಿಂಗೆ ಹಾಕಿಕ್ಕೋದು, ಇಡೀ ಹಟ್ಟಿಗೆ ಹಿಂಗೆ ಬಿಕ್ಕಿ.
ಇದ ಇದು ಒಣ ದನದ ಸಗಣ. ಇದೆಲ್ಲ ಈಗ ಬೇಕಾದಷ್ಟು ಗಟ್ಟಿ ಗಟ್ಟಿ ಸಗಣಂಗ ಇದ್ದು ದಿನಕ್ಕೆ ಎರಡು ಸರ್ತಿ ತಿಂಬಲ ಹಾಕಿರ ಮೊದಲು ಹಿಂಗೆ ಮಾಡಿತ್ತು. ಯಾಕಂದ್ರೆ ನೀರು ರಜಾ ಹನಿಸಿ ಬಿಡಿ. ಏಕೆಂದ್ರೆ ಎಲ್ಲ ಹಾಳೆ ಕಡೆಗೆ ಅದಕ್ಕೆ ಇದಕ್ಕೆ ಲಾಯಕ ಸಿಕ್ಕಕ್ಕೆ ಒಂದೇ ಈಗ ಸಗಣ ಹಾಕಿರೋದು ಸರಿ ಹೋಗ ಮಗ ಹಿಂಗೆ ಹಾಕಿತ್ತು ಲಾಯಕಕ್ಕೆ ಸಗಣದ ನೀರಿನ. ಇದರ ಅಡಿಲಿ ಸಿಮೆಂಟ್ ಹಾಕಿದ್ದೆ ಆಯ್ತಾ, ಬಾಚೆ ಹಟ್ಟಿ ನಮಗೆ ಸಗಣ ಬೇಕಪ್ಪಗ ಗೊಬ್ಬರ ಬೇಕಪ್ಪಗ ಹಿಂಗೆ ಮಾಡುದು. ಮತ್ತಲ್ಲಿ ಹೇಗ ದೊಡ್ಡ ಹಟ್ಟಿದ್ದು ಈಗ ಬಂದ ಕಾರ್ಯಕ್ರಮಕ್ಕೆ ಬೇಕಾಗಿ ಹಟ್ಟಿ ಸಣ್ಣ ಮಾಡಿ ತೋಟಲ್ಲಿ ಇದ್ದವೆಲ್ಲ. ಅಲ್ಲಿ ಒಂದು ಕುಂಜಿ ಹಟ್ಟಿದ್ದು, ಅದು ಹತ್ತಿತ್ತ ಮೂವೇಬುಲ್ ಎಲ್ಲ ಬೇಕಾದಲ್ಲಿ ಕೊಂಡೋಗಿ ಕಟ್ಟಿತ್ತು ಬಿಡಿಸಿತ್ತು ಬಂತು. ಇದರ ಇಲ್ಲಿಗೆ ಸರಿ ಮಾಡಿ ತೋರಿಸ್ತೇನೆ ನಿಮಗೆ. ಇನ್ನು ಚೂರು ನೀರ ಬಸಿದೆ ಈ ಗಟ್ಟಿ ಗಟ್ಟಿ ಇಲ್ಲದ್ರೆ ಅದು ಹೊಡಿಯಾಗ ಊರ ದನದ ಸಗಣ ನಿಮಗೆ ಗಟ್ಟಿ ಇತ್ತು, ಅದರ ಚೂರು ನೀರು ಬಿಟ್ಟು ಹೊಡಿ ಮಾಡಿ ಇಲ್ಲಿಗೆಲ್ಲ ಚೂರು ನೀರ ಬಸ ಕೊಟ್ಟು ಇಲ್ಲಿ ರಾಶಿ ಹಾಕಿದ್ದಲ್ಲ ಅದು ಅಗಾಲಕ್ಕೆ ಹೋಗಲಿ. ಈಗ ಅದು ಈ ಕಂಜಿಗಳ ಉಚ್ಚಿ ಸಾಕಾಗುತ್ತಿಲ್ಲ ಬೊದಲೇ, ಅದಕ್ಕೆ ಚೂರು ಒಣಕ್ಕೂ ಸೋಗೆ ಹಸಿಯೋಗಿ ಇದ್ದು ಬಜಕ್ಕರು ಇದ್ದು ಬಜಕ್ಕರಿಗೆ ಏಳು ಕಸ್ತಲ ಬಗ ಬಜಕ್ಕರಿ ಹಾಕಿ ಕೊಡುದು ಮನೆಗಳ ಲಾಯಕ ಹಾಸಿಗೆ ಅಪ್ಪಗೆ. ನೋಡಿ ಹೀಗೆ ಇದಕ್ಕೆ ಸಗಣದ ಗಟ್ಟಿಯ ನೀರು ಬಡಿ ಇದಕ್ಕೆ. ಹೆಚ್ಚು ನೀರು ಬಿಟ್ಟರೆ ಸಗಣ ನೀರು ಹೋಗಕ್ಕಲ್ಲದ, ಪವರ್ ಕಡಿಮೆ ಹಾಕೊಳ್ಳ ವ್ಯವಸ್ಥೆ ಇದ್ದ ಅದಕ್ಕೂ ನಿಂಗೆ ತಲೆ ಬಿಸಿ ಮಾಡಿದೆ ನೋಡಿ ಈಗ. ಸಾಕಷ್ಟೇ ಒಂದು ಚೆಂಡಿ ಬೆಸೆಯಾಗಿ ಅದು ಬಿಸಿ ಗಾಳಿ ಎದ್ದು ಅದರೊಳಗೆ ಸೆಟ್ಟ. ಇದು ಸಾಗರಲ್ಲಿ ಸಿಮೆಂಟ್ ಹಾಕಿದ ಜಾಗೆ, ಅದಲ್ಲಿ ಎಲ್ಲಿ ಆದರೆ ಅದು ಉಚ್ಚು ಇದ್ದದ ನೀರು ಹಾಕಿದ್ದು ಹೆಚ್ಚಾದರೆ ಅದರ ಚೂರು ಇಲ್ಲಿ ನುಸಿ ಆಗದಂಗೆ ಚೂರು ಚೂರು ಚಿಮಣೆ ಹಾಕಲಿದ್ದ ಅದು ವ್ಯವಸ್ಥೆ ಮಾಡುವ. ಈ ನೀರು ಹೋಗಿ ಅಲ್ಲಿ ಅದಲ್ಲಿ ತೊಳತಲ್ಲಿ ಹೋಗಿ ಬೀಳ್ತು. ಬನ್ನಿ ಇಲ್ಲಿ ಬಾಲ್ದಿಲಿ ಬೀಳ್ತಿದೆ.
ಹಟ್ಟಿ ತೊಳೆದ ನೀರು ಸೀದಾ ಗೊಬ್ಬರ ಗ್ಯಾಸಿಗೆ ಬಿಡೋದು. ಹಟ್ಟಿ ತೊಳೆದ ನೀರು ಗೊಬ್ಬರ ಗ್ಯಾಸಿಗೆ ಹೋಯ್ತು. ಮತ್ತೆ ಅಲ್ಲಿ ದನ ಉಚ್ಚ ಗೋಮೂತ್ರ ಬಂದರೆ ಇದರಲ್ಲಿ ಸ್ಟಾಕ್ ಆಯ್ತು. ಅಲ್ಲಿ ನೀರು ಬಿಟ್ಟರೆ ಹೆಚ್ಚಾಗಿ ಅಲ್ಲಿ ಗೋಮೂತ್ರ ಇದ್ದದ್ದು ಇದಕ್ಕೆ ಬತ್ತು. ಇದೆಲ್ಲ ವೇಸ್ಟ್ ಮಾಡ್ಲಕ್ಕ ಇದರ ಗೊಬ್ಬರ ಕೆರೆಕು. ಇದು ಗೋಮೂತ್ರ ಇದೆ. ಇಲ್ಲ ಈಗ ಎಲ್ಲಾ ಕಂಡಿಗಳ ಎಂಟು ದನದ ಗೋಮೂತ್ರವುದೇ ಹಗಲನದ್ದು ಇರುಳದ್ದು ಇಡೀ ಕರೆಕ್ಟ್ ತೊಳವಾಗ ಮಾತ್ರ ಗೋ ಗೊಬ್ಬರ ಗ್ಯಾಸಿಗೆ ಹೊಪ್ಪದು. ಬಾಕಿ ಗೋಮೂತ್ರ ಫುಲ್ಲು ವಾಪಸ್ ಇದಕ್ಕೆ ಹಾಕಿ ಬದಲಿಕ್ಕಿದೆ ಲಾಗೆ ಸೆಟ್ ಆಗ್ತದೆ. ಮಣ್ಣಲ್ಲಿ ಗೊಬ್ಬರ ಮಾಡಿ ತುಂಬಿ ಹೆಚ್ಚಾತು ತೋಟಕ್ಕೆ ಕೊಂಡೋಗಿ ಹಾಕುವಷ್ಟು ಪುರುಸೊತ್ತಿಲ್ಲ. ಅಷ್ಟಪ್ಪ ಆ ಗೊಬ್ಬರ ತೆಗೆದು ಇಲ್ಲಿ ರಾಶಿ ಹಾಕಿದೆ. ಇದು ಹತ್ತೈದು ದಿನದಲ್ಲಿ ಮಾಡಿದ ಗೊಬ್ಬರ ಎಷ್ಟಿದ್ದು ನೋಡಿ, ಸುಮಾರು ಇದೆಯಲ್ಲ. ಇದು ಒಳ್ಳೆ ಗೊಬ್ಬರ ಇದೆ. ತೆಗೆದೊಂದು ರಾಶಿ ಹಾಕಿ ಒಂದು ಪಾಕ ಆದರೆ ಇದು ಮೇಗಂದ ಚೆಂಡಿ ಆಗುತ್ತದಕ್ಕೆ ಕಸ ಮುಚ್ಚಿ ಮಡಗಿದ್ದ. ಎಂತ ಇದೆಲ್ಲ ಸಗಣದ ಗಟ್ಟಿ ಇದೆ ನೋಡಿ. ಇದನ್ನೀಗ ಗೋಣಿಲಿ ತುಂಬಿಸಲಕ್ಕೂ ಗಾಡಿಲಿ ಕೊಂಡೊಪ್ಪಲಕ್ಕೂ ಇದು ಅದು ಸೋಗೆ ಗೊಬ್ಬರ ನೋಡಿ. ಒಳ್ಳೆ ಹಿಟ್ಟು, ಒಳ್ಳೆ ಬಿಸಿ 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 ಇದ್ದು ಅದರ ಹಿಂದೆ ಬಳಕೆ ಹಾಕಿ ಮುಚ್ಚಿ ಮಾಡ್ಬೋದು, ಬಿಸಿಲು ಡೈರೆಕ್ಟ್ ಬೀಳಾಗದಕ್ಕೆ. ಇನ್ನೀಗ ಅದೇ ಗೊಬ್ಬರ ಆಗುತ್ತೆ. ಈಗ ಹತ್ತಿನಲ್ಲಿ ಎಷ್ಟು ಬೇಕಾದ್ರೂ ಗೊಬ್ಬರ ಮಾಡ್ಲಕ್ಕು. ಇದಕ್ಕೆಲ್ಲ ಆ ಈಟ ಹಾಕಲ್ಲ, ಆದ್ರೆ ಆತೋಳಿ ಹಾಗೆ. ಈಗ ಹಾಕಿದ ಸಗಣ ಅದರ ಬಾಲ್ದಿಗೆ ಹಾಕಿತ್ತು. ರಜಾ ನೀರು ಬಿಟ್ಟು ಮಾಡ್ಕೊಳ್ಳಿ ಕಂಬಗ ಬೋದಿಲಿ ಕರಗಿಲಾಯ್ಕೆ ಆಗಿರ್ತದೆ. ಮತ್ತೆ ಕಷ್ಟಲ್ಪ ಹಾಕಲೆ. ಇದು ಸಗಣದ ರಾಶಿ, ಇದರ ಒಣಗಿಸಿಕೊಂಡಪ್ಪಳಕ್ಕು ಅಲ್ಲಿಗೆ ಬೇಕಾದ್ರೆ ಅಲ್ಲಿಗೂ ಹಾಕಲಕ್ಕು. ಅಂಬಗ ತುಂಬಾ ಇದಾದರೆ ಅಷ್ಟು ಸ್ಟ್ರಾಂಗ್ ಬೇಡ. ಈಗ ನಾವು ಪೈಸೆ ಕೊಟ್ಟು ತಗತ್ತಾರೆ, ನಾವು ಗೊಬ್ಬರ ಮಾರ್ತಾರೆ ಒಂದು ಹೆಡೆಗೆ ಐವತ್ತು ರೂಪಾಯಿ, ತೆಗತ್ತಾರೆ ನೂರೈವತ್ತು ರೂಪಾಯಿ. ಒಂದು ಹೆಡೆಗೆ ಮೂರು ಮಾಡ್ತವು ತೆಗೋಗ ಟೆಂಪಲ್ಲಿ ಬಪ್ಪಾಗ. ಇದು ನಮ್ಮದೇ, ನಾವೇ ಹಿಂಗೆ ಮಾಡಿಕ್ಕಿ ಸಗಣಿಗೆ ಚೂರು ನೀರು ಹಾಕಿ ಹಿಂಗೆ ತೊಳಸಿ ಮಡಗಿದ್ರೆ ಅದು ನೀರು ಹಾಗೆ ಇರುತ್ತೆ. ಇನ್ನು ಇದಕ್ಕೆ ಹಾಕಿತ್ತು, ಇದು ನೀರು ಬೇಕು ಲಾಯಕ್ಕೆ ತೊಳೆದತ್ತು. ಈಗ ಸಗಣ ಸಗಣ ಇದ್ದಾನೆ, ಇದರ ಲಾಯಕಿಗೆ ತೊಳೆದರೆ ಈ ನೀರನ್ನು ಚೂರು ಅದಕ್ಕೆ ಎರದತ್ತು. ನೀರು ಡೈರೆಕ್ಟ್ ನೀರು ಬಿಡೋದರಿಂದ ಹಟ್ಟಿ ಚೂರು ತೊಳೆದು ಹಿಂಗೆ ಬಿಟ್ಟರೆ ಇದರಲ್ಲಿ ಸಗಣ ಸತ್ತು ಇರ್ತೀಯ. ಹೆಚ್ಚಿಗೆ ತೊಳೆದ ಹೊಪ್ಪಗಲ್ಲ, ಸಗಣ ನೀರು ಮಾತ್ರ ಬತ್ತಾಗ ಮಡಿ ಹಿಂಗೆ ಲಾಯಕ ತೊಳೆದು ಈ ನೀರು ಹೋಗಿ ಆ ಬಾಲ್ದಿಲಿ ಇರ್ಕುತ್ತು. ಅದು ಇಲ್ಲಿ ಒಣಗಿಕೊಳಕ್ಕೊದ್ದೊಳಿದ್ದಲ್ಲಿ ಅದಕ್ಕೆ ರಜಾ ಈ ನೀರಿನ ಹಾಕಕ್ಕೆ. ಇದು ಸಗಣ ನೀರು. ಅದನ್ನೇ ಬಂದು ಹಾಕಿದ್ದು ಹೆಚ್ಚಾದರೆ ಅದನ್ನೇ ಬರ್ತಾರಲ್ಲ ಬಾಲ್ದಿಲಿ ವಾಪಸ್ ಹಾಕಿತ್ತಾರ ಹಂಗೆ. ಅಂಬಗ ಒಳ್ಳೆ ಬೋದಿಲಿ ಅದು ಹತ್ತು ಹದಿನೈದು ಗೊಬ್ಬರ ಆತು. ಒಂದು ವಾರ ತೆಗೆದು ಹೆರ ಹಾಕಿದ್ರೆ ಅದರಲ್ಲಿ ಒಂದು ಬೇಡದ ಗ್ಯಾಸ್ ಇಪ್ಪದು ಹೋಗಿ ಆತು. ಒಣಕ್ಕಾಗಪ್ಪ ಹಗುರ ಆತು, ದೂರಕ್ಕೆಲ್ಲ ಹೊತ್ಕೊಂಡು ಹೋಗ್ತಾರೆ. ಎಷ್ಟು ದಿನ ಯಾಕಂದ್ರೆ ನೆರಳಲ್ಲಿ ಇರಬೇಕು, ನೆರಳಲ್ಲಿ ಇರಬೇಕು. ಇನ್ನಕ್ಕೆ ಸೋಗೆ ಹಾಕೋ ತಿಂಬಲೆ. ಇದು ಇಲ್ಲಿ ಚೂರು ಒಣಗಿದಂಗಿದ್ದು, ಇದ ಇಲ್ಲಿ ಚೂರು ಗಟ್ಟಿ ಗಟ್ಟಿ ಇದ್ದು ಸಾಧನ ಬುದ್ಧಿ ಲಾಯಕತ್ತು. ಹೆಚ್ಚಿರಲಿಲ್ಲ, ಆ ನೀರು ಹೆಚ್ಚಿಗೆ ಬಪ್ಪಲಾಗಲಿ ಅಷ್ಟೇ ಇರಬೇಕು, ಬದುಲ್ತಷ್ಟೇ ಇರಬೇಕು. ಅದನ್ನು ಅಂದಾಜು ಇದೀಗ ನಿಂಗೆ ತೋರಿಸಲೇಬೇಕಾದ್ರೆ ಎರಡು ಎರಡು ಯಾರಾದ್ರೂ ತೋರಿಸಿದ್ದದು ಹೆಂಗೆ. ಇಲ್ಲ ತಿನ್ನಿ ಒಳ್ಳೆ ಹಣ್ಣನ್ನು ಸೋಗೆ. ಅಂಬಗ ಈಗಿನ ಪದ್ಧತಿಲಿ ಹೆಂಗೆ ಹೇಳೋದಂದ್ರೆ, ಮೊದಲಿಂಗೆಲ್ಲ ತೋಟಲ್ಲಿ ಸೋಗೆಯ ಬಿಡುವ ಕ್ರಮ ಇಲ್ಲ. ಈಗೆಲ್ಲ ಝೀರೋ ಬಜೆಟ್, ಕಡಿಮೆ ಖರ್ಚು ಆಯ್ತು, ಅಡಕೆ ಎಷ್ಟು ರೇಟ್ ಆದ್ರೂ ಸಾಲ, ಹಾಗಿತ್ತ ಮೆಂಟಾಲಿಟಿ ಬಂದದ್ದು ನಾವಿಗೆ ಸತ್ಯಕ್ಕೂ. ಎಲ್ಲ ಸೋಗೆ ಮೊದಲು ತಿಂಬರ್ ಹಾಕಿ ಹಿಂಗೆ ಗೊಬ್ಬರ ಮಾಡಿ ಇಟ್ಟಿದ್ದು. ಈಗ ಅದು ಸಾವಯವ ಗೊಬ್ಬರ ಅಲ್ಲೇ ಕೊಡೋದು, ಅಲ್ಲೇ ಇದಾಯ್ಕೊಳ್ಳಿ. ಈಗ ಎಲೆ ಚುಕ್ಕಿ ರೋಗವು ಬೇರೆ ಎಂತೆಲ್ಲ ರೋಗನೂ ಇರ್ತು. ಎಲೆ ಚುಕ್ಕಿ ರೋಗ ಬಂದ ಸೋಗೆ ಎಲ್ಲ ಹುತ್ತು ಸೆಕ್ಕಡ ದಿನಾಲು ತೋಟಲ್ಲಿ ಹೊತ್ತುಸೋದ ಹೆಂಗೆ, ಆರು ಹೊತ್ತುಸೋದು, ಅದು ಒಣಗದ್ದೆ ಹೊತ್ತುತ್ತಾ ಅರೆಪ್ಪಜೆ ಆದ ಹೊತ್ತು ಸಲ ಅಂಬಗೆ ಅಂತಲೇ ಗೋಮೂತ್ರಕ್ಕೆ ಬಿದ್ದರೆ ಯಾವ ಕೀಟಾಣುಗಳು ಸಾಯ್ತು. ಒಂದು ಬಿಂದು ಗೋಮೂತ್ರದ ಗೋಮಯ ಸಗಣದ ನೀರು ಒಂದು ಬಿಂದು ಬಿದ್ದರೆ ಒಂದು ಆನೆ ಮನಗುತ್ತಷ್ಟು ಜಾಗ ಶುದ್ಧ ಆಗುತ್ತೋಳಿ. ಆದರೆ ನಾವು ಅದರನ್ನೇ ತಮ್ಮ ತಂದು ತಿಂಬಲೆ ಹಾಕುವುದು ಯಾಕೆ? ಒಳ್ಳೇದಿದ್ದರೆ ಮಾತ್ರ ದನಗೆ ತಿಂತವು. ಇದು ತಿಂದಕ್ಕೆ ಸಗಣ ಹಾಕಿದ್ರೆ ಒಳ್ಳೆ ಒಳ್ಳೆ ಅಮೃತದಾಗಿದ್ದ ಐಟಮ್ ಆತಿಲ್ಲ. ಗೋಮೂತ್ರದ ಗೋಮಯವುದೇ ಇದೇ ಗೊಬ್ಬರ ಆತಿಲ್ಲ. ರೋಗ ತನ್ನಷ್ಟಕ್ಕೆ ಕಂಟ್ರೋಲ್ ಹಾಕು, ತಂದ ಸೋಗೆ ಪೂರ ಕೊಚ್ಚಿ ಗೊಬ್ಬರ ಮಾಡಿ ವಾಪಸ್ ತೋಟಕ್ಕೆ. ನಾವೆಂತ ಮಾಡಿದ್ರೆ ತಂದಿಕ್ಕಿ ಎರಡನೇ ಕೊಂಡೊಪ್ಪದ ಖರ್ಚು ಹೇಳಿ ತೋಟಲ್ಲಿ ಬಿಟ್ಟಪ್ಪ ರೋಗ ಕೀಟಾಣುಗಳು ಹೆಚ್ಚು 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 ಆಗಿಂಡು ಹೋತು. ಈ ಎಲ್ಲಾ ರೋಗಗಳು ಮೊದಲು ಇತ್ತಿದ್ದು ಖಂಡಿತ ಹೇಳ್ತೇನೆ. ಈಗ ಹೊಸತ್ತು ಹೊಸತು ಅದಕ್ಕೆ ಹೆಸರು. ಮೊದಲು ಹಾರ್ಟ್ ಬೈಲಿತ್ತಿದ್ದು, ಅವುಗಳಿಗೆ ಹಾಕಣೆ ಭೂತ ಬಡದು ಹೇಳಿತ್ತಿದ್ದು ಹಾರ್ಟ್ ಬೈಲಿಂಗ್. ಈಗ ಹಾರ್ಟ್ ಬೈಲ್ ಹೇಳಿ ಮಾಡಿದೆವು. ಸತ್ಯ ಸಂಗತಿ ಇದುವೇ. ನೆಮ್ಮದಿ ಸಮಾಧಾನ ಬೇಕು. ಎಡಿತಿಲ್ಲ, ಎಡಿತಷ್ಟು ಮಾಡಿ ಆತು. ಸಂಬಳ ಜಾಸ್ತಿ ಕೊಟ್ಟು ಮಾಡಿ ಎಡಿತಿಲ್ಲ. ನಾವು ಎಡಿಗಷ್ಟು ಮಾಡಿತ್ತು, ಎಡಿಗಷ್ಟು ಅಂದ್ರೆ ಮೂರತ್ತ ಉಂಡತ್ತು. ಸಂಗತಿ ಅದು ಇದ್ದಪ್ಪ. ಎಲ್ಲ ಹೊಸ ಕ್ರಮ. ಕೆಲವು ರೋಗ ಬಂದದಪ್ಪು, ಕೆಲವು ನಾವು ಉಂಟು ಮಾಡಿನೇ ಹೆಚ್ಚು ಮಾಡಿ ಹೇಳೋದು. ಅಡಕೆಲ್ಲ ಕಾಡು ಬೆಳೆ, ಕಾಡು ಉತ್ಪತ್ತಿ. ನಾನು ಸಣ್ಣಾಗಿಪ್ಪಾಗ ಬುಡ ಬಡ ನೀರು ತೊಯ್ಕೊಂಡಿದ್ದ ನೆನಪಿದ್ದ. ಹದಿನೈದು ಹಾಕೊಂಡರಿ ತೋಟಕ್ಕೆ ನೀರು ಬಿಟ್ಕೊಂಡಿದ್ದದು. ಈಗ ಕರೆಂಟ್ ಫ್ರೀ ಇದ್ದು ಅಥವಾ ಬೋರಿನ ನೀರಿದ್ರೆ ಇಪ್ಪತ್ತು ಗಂಟೆ ಹಾರ್ತೆ. ಎಂತ ಮಾಡಿ ನೀರು ಹೆಚ್ಚಾದ ಕೂಡಲೇ ಭೂಮಿಯ ಫಲವತ್ತತೆ ಹುಳಿ ಅಂಶ ಹೆಚ್ಚಾಗಿಯೇ ರೋಗ ಒಪ್ಪದು. ಆನ ಲೆಕ್ಕಂದ ಹೆಚ್ಚಿಗೆ ಬಿಡ್ಲೇ ಇಲ್ಲ. ಶಿಫಾರಸು ಬಿಟ್ಟದಲ್ಲ, ತಪ್ಪಾದ್ರೆ ಕ್ಷಮಿಸಿಕೆ, ವಿಷಯ ಹೇಳಿದ್ದಷ್ಟು. ಕೆಲವಕ್ಕೆ ನಾವೇ ನಾವಂತೆ ಕೂತು ತಿನ್ನೆಕೊಳ್ಳಿ ನಾವು ಗ್ರಹಿಸೋದು ತಪ್ಪು ನಮ್ಮದು. ಹಗಲಿಡೀ ಎಡಿಗಾಟು ಕೆಲಸ ಮಾಡಿ ಕೈಕಾಲು ಬಚ್ಚುತ್ತಷ್ಟು ಇರುಳು ಲಾಯಕ ವರ್ಕು ಗೊತ್ತು. ಹಗಲಿಡೀ ಬೇರೆಯವ್ರ ಕೆಲಸ ಮಾಡಿ ನಾವು ಐಡಿಯಾ ಹೇಳು ನೆರೆಕೆರೆಯಲ್ಲಿ ಬಾಕಿದಲ್ಲಿ ಅಂತ ಪಟ್ಟಂಗ ಹೊಟ್ಟಪ್ಪ ನಿಷ್ಠುರ ಬಪ್ಪದು.
ಅತಿ ವಿನಯಂ ಧೂರ್ತ ಲಕ್ಷಣ ಅಲ್ಲ ಹೇಳಿದ್ದದು. ಈ ಮೊಬೈಲ್ ಆಸ್ತಿ ಹಂಗೆ ಇದು ಎಲ್ಲ ಧಾರಾವಾಹ. ಇದೊಂದು ಟೈಮ್ ಪಾಸಿಗೆ ನಮ್ಮ ಭಾಷೆಯಲ್ಲಿ havyaka ಭಾಷೆಯಲ್ಲಿ ಹೇಳುದು. ಹಿಂಗಿದೊಂದು ಕೃಷಿ ಇದ್ದೋಳಿ. ಯಾಕಂದ್ರೆ ಡ್ರೆಸ್ಸಿಂಗ್ ಕಮೆಂಟು ಈ ಬೆಗುಲು ಮಾಡಿಯಪ್ಪಗ ಎಲ್ಲವೂ ಬರ್ತದೆ ಸರಿ ಹೇಳಿ ಆ ಹೇಳಿ, ಎಲ್ಲದೂ ಸರಿ ಹೇಳಿ ಆ ಹೇಳಿ. ಈ ಗೊಬ್ಬರ ಹಿಂಗೆ ಮಾಡಿ ಹಾಕಿದ ಗೊಬ್ಬರ ಈಟು ಸಾಕೋ ಸಾಲದೋ ಇದು ಹೇಳಕ್ಕದದು ನಿಂಗು ಕಮೆಂಟಿನ ಮೂಲಕ ತಿಳಿಸಿದರಕ್ಕು, ಇನ್ನೊಂದರಿ ಮುಖತ ಸಿಕ್ಕಪ್ಪ ತಿಳಿಸಿದರಕ್ಕು. ಹೇಳಿದ್ರೆ ಈ ಹೊತ್ತಿಗೆ ಬೇರೆ ಏನಾದ್ರು ಕೆಲಸ ಮಾಡ್ಲಿಕ್ಕೆ ಲಾಭ ಯಾವುದು? ಕೆಮಿಕಲ್ ಈಟು ತಪ್ಪದ ಲಾಭ. ಇಷ್ಟು ತಂದು ಹತ್ತು ದಿನ ನರಕ ಮಾಡಿಕೆ ಅಪ್ಪದು ಇಷ್ಟು ಈಟು, ಅದರ ಬದಲು ಸಾವಿರ ಸಾವಿರದ ಮುನ್ನೂರು ಸಿಕ್ಕಿದ್ರೆ ಐವತ್ತು ಕಿಲೋ ಲಾಯಕದ್ದು ಸಿಕ್ಕುತ್ತು. ಹಾಕಿ ಹತ್ತು ದಿನ ಈಟು ಮರಕ್ಕೂ ಸಿಕ್ಕುತ್ತು, ಭೂಮಿಗೆ ರೋಗವೂ ಬಂತು. ಇದು ಮಾಡಿಕ್ಕಿ ಹತ್ತು ದಿನಲ್ಲಿ ತೋಟಕ್ಕೆ ಸಿಕ್ಕ. ತೋಟಕ್ಕೆ ಹಾಕಿ ಎರಡು ತಿಂಗಳು ನೀರು ಬಿಟ್ಟ ಮತ್ತೆ ಮೆಲ್ಲಗೆ ಬೆಸಿ ತಣದು ಬೆಸಿ ತಣದು ಹೊಡಿಯಾಗಿ ಮತ್ತೆ ಮರಕ್ಕೆ ಸಿಕ್ಕು. ಹೇಳಿದರೆ ಫಾಸ್ಟ್ ಬಿಡದೆ ಹೋದ ಕೂಡಲೇ ತಿಂಡಿ ಕಾಪಿ ಎಲ್ಲ ಸಿಕ್ಕ. ಮೆಲ್ಲಗೆ ಅಡಿಗೆ ಮಾಡಿ ಉಂಬದು ಹೇಗೆ ಹಾಗಿದೆ ವ್ಯವಸ್ಥೆ ಇದು. ಒಂದು ವೇಳೆ ನಾವಾಗೆಲ್ಲ ಒಂದು ಹೊತ್ತಂಗೆ ಊಟ ಕಾಪಿ ಅಥವಾ ಒಂದು ದಿನ ಊಟ ಕಾಪಿ ಇಲ್ಲದ್ರೆ ಹಿಂಗೆ ಮಾತಾಡ್ಕೊಂಡು ಹಿಂಗೆ ಕೆಲಸ ಮಾಡ್ಕೊಂಡು ಇಕ್ಕು. ಈಗೆಲ್ಲ ಹೊಸ ಆಧುನಿಕ ಪದ್ಧತಿಯಲ್ಲಿ ಬೆಳೆದವು, ಇಂಗ್ಲಿಷ್ ಮೀಡಿಯಂ ಕಲಿತು ದೊಡ್ಡ ದೊಡ್ಡ ಆಫೀಸರಕ್ಕೆ ಒಂದು ಹೊತ್ತ ಊಟ ಐದು ನಿಮಿಷ ಲೇಟ್ ಆದರೆ ಓ ಶುರುವಾಗುತ್ತೆ. ಹಾಗೆ ಇದರಲ್ಲಿ ಆಗ ಈ ಈಟು ಗೊಬ್ಬರ ಎತ್ತಿದ್ದಿಲ್ಲೇ ಈ ವರ್ಷ ಈಟು ಹಾಕಿದ್ರು ಅಡಕೆ ಅಷ್ಟೇ ಮತ್ತೊಂದು ವರ್ಷ ಅದಕ್ಕೆ ಸಿಕ್ಕುದು ಗೊಂತಿದ್ದು. ಗಣೇಶನ ಈ ವರ್ಷ ಗೊಬ್ಬರ ಕೊಡದರು ಬಪ್ಪ ವರ್ಷ ಕೊಡುಗೋಲಿ ಎಲ್ಲ ಮರಕ್ಕೆಲ್ಲ ಗೊಂತಿದ್ದು. ಇಪ್ಪಗ ಧಾರಾಳ ಹಾಕುತ್ತಾನೆ ಗೊಂತಿದ್ದು. ಈ ಕಂಜಿಗೆಲ್ಲ ರಜಾ ಒಣಗಿದವು ಎಂತ ಮಾಡೋದು? ಇಪ್ಪಗ ಧಾರಾಳ ಹಿಂಡಿ ಬೈಲು ಕೊಟ್ಟಿದ ಹಸಿಯುಲು ಈಗ ಅಂತ ಹೇಳಿ ಅವಕ್ಕೂ ಗೊಂತಿದ್ದು. ಗೊಂತಾಗದರೆ ಗೊಂತಾಕು, ಬೇರೆ ಎಂತ ಮಾಡಿ ನಮ್ಮಿಂದ. ಖುಷಿಲಿದ್ದ ಸುಖಲಿದ್ದ ದನಗೆಲ್ಲ ಖುಷಿಲಿದ್ದ ಇದ ಸೋಗೆ ಆದರೆ ಲಾಗಕ್ಕೆ ತಿಂದು ಹಿಡಿಗಡ್ಡಿದೆ ತಗತ್ತಾಗಿದ್ದವು ಈಗ ಬೇಕಾದಂಗೆ. ಇನ್ನು ಹಾಳೆ ಜೀವನ ಸಿಗದಾಕೋದು ಹಸಿವಲ್ಲಿಲ್ಲ ಇಪ್ಪಗ ಕೊಡುದು. ಬಾಕಿದೆಲ್ಲ ತೋಟಲ್ಲಿ ಕಾಡುದಾಗತ್ತಾ ಇದ್ದೇವೆ ನೊಟ್ಟಿಗೆ ತೋಟಕ್ಕೆ ಮತ್ತೆ ಅಪ್ಪ ಗೊಬ್ಬರ ಸಾಕ ಸಾಕದ ಹೇಳಿ ಕಾಮ ಹರೇ ರಾಮ. ಇಲ್ಲ ಇದೇ ಹಸಿರು ಇದೇ ಬೈಲು ಎನ್ನತ್ತರೆ ಸದ್ಯಕ್ಕೆ ಇಷ್ಟು ಇಪ್ಪದು ಇದರ ಧಾರಾಳ ಕೊಡ್ತೆ. ಬಾಳೆದಂಡು ಮಧ್ಯಾಹ್ನ ತಿರುಗಿಂದ ಹಾಕುತ್ತೆ ಒಳ್ಳೆ ಆಸರಪ್ಪಗ ನಾವು ಬಚ್ಚಂಗಾಯಿ ತಿಂತಂಗೆ ಅವಕ್ಕೆ ಬಾಳೆದಂಡು ಒಂದು ಹನ್ನೆರಡು ಗಂಟೆ ಹೊತ್ತಿಗೆ ಬಾಳೆದಂಡು ಕೊಡುವ.
ನೋಡಿ, ಬಾಳೆದಂಡು ಕೊಚ್ಚಗ ಬೇ ಹೇಳ್ತಿ. ಇದು ಮುಂಡೋಡಿ ಬಾಳೆ, ಕೊನೆ ಕಡ್ತದಲ್ಲ. ಬೇಕಾಗ್ತದಿಂತ ಇದರ ಗೊಬ್ಬರ. ಉದಿಯಪ್ಪಗ ಬೈಹುಲ್ಲು, ಹತ್ತು ಗಂಟೆ ಪಗ ಸೋಗೆ, ಮಧ್ಯಾಹ್ನ ಪಗ ಬಾಳೆದಂಡು ಒಳ್ಳೆ ಬಚ್ಚಂಗಾಯಿ ತಿಂದಂಗೆ ಹೆಸರು ಹೆಸರು ಆಸರಪ್ಪದಕ್ಕೆ. ಕಸ್ತಲಪ್ಪ ಒಂದರ ಹಿಂಡಿ ಕಚ್ಚು, ಮತ್ತೆ ರಜ ಬೈಹುಲ್ಲು, ಕೆಲವರಿಗೆ ಹಸಿ ಹುಲ್ಲು ತೋಟ ಕಾಡಿಗೆ ಇರತ್ತದು. ಇರಳಪ್ಪ ಒಂದು ನಾಲ್ಕು ನಾಲ್ಕು ಒಣಗಿಸಿದ ಹಾಳೆ ಕರ್ಕುರ್ ಕರ್ಕುರಾಗಿದ್ದರೆ ಮಲಗುದು ಮತ್ತೆ.
ಹಾ.